ಸ್ನೇಹಿತರೆ, K A S ಮುಖ್ಯ ಪರೀಕ್ಷೆಯಲ್ಲಿ ಸಾಮಾನ್ಯವಾಗಿ ಕೇಳಲಾಗುವ ಪ್ರಶ್ನೆಯು ಇದಾಗಿದೆ. ಭಾರತದ ಪಾವತಿ ಶುಲ್ಕಿನ ಮೇಲೆ ಬ್ಯಾಲೆನ್ಸ್ ಆಫ್ ಪೇಮೆಂಟ್ಸ್ ರೂಪಾಯಿ ಮೌಲ್ಯದ ಕುಸಿತ. ಇದರ ಒಂದು ಉತ್ತರವನ್ನು ಈ ರೀತಿ ಇದೆ. ನಾನು ಈಗ ನಿಮಗೆ ಓದಿ ತಿಳಿಸುತ್ತೇನೆ. ಭಾರತದ ರೂಪಾಯಿ ಮೌಲ್ಯ ಕುಸಿದಾಗ ಪಾವತಿ ಶುಲ್ಕನ ಮೇಲೆ ಹಲವಾರು ಪರಿಣಾಮಗಳು ಉಂಟಾಗುತ್ತವೆ. ಆಮದು ಮತ್ತು ರಫ್ತು. ರೂಪಾಯಿ ಮೊದಲನೇದು ಆಮದು ಮತ್ತು ರಫ್ತು, ಎರಡನೇದು ವಿದೇಶಿ ಸಾಲ ಮತ್ತು ಹೂಡಿಕೆ, ಮೂರನೇದು ಹಣದುಬ್ಬರ. ಯಾವ ರೀತಿ ದುಷ್ ಪರಿಣಾಮಗಳು ಉಂಟಾಗುತ್ತೆ ಅನ್ನೋದು ನಾನು ಇಲ್ಲಿ ವಿವರಿಸುತ್ತೇನೆ. ಮೊದಲ ಮೊದಲಿಗೆ ಆಮದು ಮತ್ತು ರಫ್ತು. ರೂಪಾಯಿ ದುರ್ಬಲವಾದಾಗ ಆಮದು ವಸ್ತುಗಳು ದುಬಾರಿಯಾಗುತ್ತವೆ, ಏಕೆಂದರೆ ವಿದೇಶಿ ವಿನಿಮಯದಲ್ಲಿ ಹೆಚ್ಚು ರೂಪಾಯಿ ಖರ್ಚು ಮಾಡಬೇಕಾಗುತ್ತೆ. ಇದು ಆಮದನ್ನು ಕಡಿಮೆ ಮಾಡಿ ಪಾವತಿ ಶುಲ್ಕ ಋಣಾತ್ಮಕವಾಗಲು ಕಾರಣವಾಗಬಹುದು. ಆದರೆ ರಫ್ತು ಸಾಪೇಕ್ಷವಾಗಿ ಅಗ್ಗವಾಗಿ ವಿದೇಶಿ ಮಾರುಕಟ್ಟೆಗಳಲ್ಲಿ ಭಾರತೀಯ ಸರಕುಗಳಿಗೆ ಬೇಡಿಕೆ ಹೆಚ್ಚುತ್ತದೆ. ಎರಡನೇದು ವಿದೇಶಿ ಸಾಲ ಮತ್ತು ಹೂಡಿಕೆ. ರೂಪಾಯಿ ಕುಸಿತದಿಂದ ವಿದೇಶಿ ಸಾಲದ ಹೊರೆ ಹೆಚ್ಚುತ್ತದೆ, ಏಕೆಂದರೆ ಸಾಲದ ಪಾವತಿಗಳಿಗೆ ಹೆಚ್ಚು ರೂಪಾಯಿ ಬೇಕಾಗುತ್ತದೆ. ವಿದೇಶಿ ಹೂಡಿಕೆದಾರರಿಗೆ ಭಾರತದ ಆಸ್ತಿಗಳು ಅಗ್ಗವಾಗಿ ವಿದೇಶಿ ನೇರ ನೇರ ಹೂಡಿಕೆ ಎಫ್ ಡಿ ಐ ಹರಿವು ಹೆಚ್ಚು ಹೆಚ್ಚಾಗಬಹುದು. ಮೂರನೇದು ಹಣದುಬ್ಬರ. ಆಮದು ದುಬಾರಿಯಾದಾಗ ಹಣದುಬ್ಬರ ಒತ್ತಡ ಹೆಚ್ಚಿ ಆರ್ಥಿಕ ಸ್ಥಿರತೆಗೆ ಅಪಾಯವಾಗಬಹುದು. ಒಟ್ಟಾರೆ ರೂಪಾಯಿ ದುರ್ಬಲತೆಯು ಪಾವತಿ ಶುಲ್ಕನ್ನು ಸುಧಾರಿಸಲು ಅಥವಾ ಹದಗೆಡಿಸಲು ಸಾಧ್ಯವಿದೆ, ಆದರೆ ನೀತಿ ನಿರ್ಧಾರಗಳು ಮತ್ತು ಜಾಗತಿಕ ಪರಿಸ್ಥಿತಿ ಪರಿಸ್ಥಿತಿಗಳನ್ನು ಅವಲಂಬಿಸಿರುತ್ತದೆ. ಇದು ಹನ್ನೆರಡೂವರೆ ಅಂಕಗಳಿಗೆ ನೂರೈವತ್ತು ಪದಗಳಿಗೆ ಮೀರದಂತೆ ಬರೆಯಬೇಕು. ಧನ್ಯವಾದಗಳು.